वक्रतुण्डमहाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा। वक्रतुण्डमहाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा।
ಲೋಕವೆಲ್ಲ ಬೆಳಗುತ್ತದೆಯೋ ಹಾಗೆ ಈ ನಮ್ಮ ಹೆಮ್ಮೆಯ ಆರಕ್ಷಕರು ನಮ್ಮೆಲ್ಲರಿಗಾಗಿ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಪ್ರತಿದಿನ ಹೋರಾಡುತ್ತಿರುವುದು. ಇಂಥ ಆರಕ್ಷಕರು ನಮ್ಮ ಶಾಲೆಯಲ್ಲಿ ಕಲಿತು ನಾಡಿನ ಬೇರೆ ಬೇರೆ ಸ್ಥಳಗಳಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಈ ಊರಿಗೆ ಹಾಗೂ ನಮ್ಮ ಶಾಲೆಗೆ ಅತ್ಯಂತ ಹೆಮ್ಮೆಯ ವಿಷಯವಾಗಿದೆ. ವೈಯಕ್ತಿಕವಾಗಿ ಹೇಳುವುದಾದರೆ, ಇವರಲ್ಲಿ ನನ್ನ ಈ ಗ್ರಾಮದ ಸಮಸ್ತ ನಾಗರಿಕರೇ, ನಮ್ಮ ಹೆಮ್ಮೆಯ ಆರಕ್ಷಕರಿಗೆ ಪ್ರೀತಿಯ ಸನ್ಮಾನವಿತ್ತು ಗೌರವಿಸೋಣ. ಮೊದಲನೇದಾಗಿ ಮಹೇಶ್ ಹುಲೆಪ್ಪ ದುಬ್ದಾಳ್. ಇವರ ಜನನ ಆಗಿದ್ದು 17-3-1984. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಇದೇ ಶಾಲೆಯಲ್ಲಿ ಮುಗಿಸಿ 1997ರಲ್ಲಿ 7ನೇ ತರಗತಿ ತೇರ್ಗಡೆಯಾಗಿ ನಂತರ ಪಿಯುಸಿ ಶಿಕ್ಷಣ ಮುಗಿಸಿದರು. ಇವರ ವಿಶೇಷತೆ, 2006ರಿಂದ 2012ರವರೆಗೆ ಸತತ 6 ವರ್ಷಗಳವರೆಗೆ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಕ್ರೀಡಾ ವಿಭಾಗದಲ್ಲಿ ಸೇವೆ ಸಲ್ಲಿಸಿರುವುದು ನಮ್ಮ ಊರಿಗೆ ಹೆಮ್ಮೆಯ ವಿಷಯವಾಗಿದೆ. ಮುಂದಿನದಾಗಿ ಶ್ರೀ ಸಂತೋಷ್ ಶಿವಲಿಂಗಪ್ಪ ಕಿತ್ತೂರ್, ಜನನ 20-7-1987. ಒಂದು ವಿಶೇಷತೆ, ಇನ್ವೆಸ್ಟಿಗೇಷನ್ ವಿಭಾಗದಲ್ಲಿ ಸೇವೆ ಸಲ್ಲಿಸಿರುವ ಅನುಭವ ಇವರಿಗಿದೆ. ಮುಂದಿನದಾಗಿ ಶಿವಾನಂದ್ ಲಕ್ಷ್ಮಣ್ ಗೋಕಾವಿ, ಜನನ 13-7-1988. 2001ರಲ್ಲಿ ಈ ಶಾಲೆಯಲ್ಲಿ 7ನೇ ತರಗತಿ ಮುಗಿಸಿ ನಂತರ ಪಿಯುಸಿ, ಬಿಎ ತೇರ್ಗಡೆಯಾದರು. ಪ್ರಸ್ತುತ ಇವರು ಹೈಕೋರ್ಟ್ ಧಾರವಾಡದಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ 17 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ವಿಶೇಷತೆ ಎಂದರೆ ಬಾಂಬ್ ನಿಷ್ಕ್ರಿಯ ದಳದ ಅನುಭವ ಇದೆ.
ಮುಂದಿನದಾಗಿ ಶ್ರೀಮತಿ ಸಾವಿತ್ರಿ ಶಂಕರಪ್ಪ ಕಬ್ಬಿನ್, ಜನನ 15-1-1990, 1996ರಿಂದ 2003ರವರೆಗೆ. ಸಂತೋಷ್ ಅಶೋಕ್ ಕಬ್ಬೂರ್, ಜನನ 1-6-1992. ಇವರು ಈ ಶಾಲೆಯಲ್ಲಿ 1 ಮತ್ತು 2ನೇ ತರಗತಿಯಲ್ಲಿ ಮುಗಿಸಿ ನಂತರ ಎಂಕಾಂ ಸ್ನಾತಕೋತ್ತರ ಪದವಿ ಗಳಿಸಿದ್ದಾರೆ. ನಂತರ ಪೊಲೀಸ್ ಇಲಾಖೆ ಸೇರಿ 9 ವರ್ಷಗಳಿಂದ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಎಸ್ಪಿ ಆಫೀಸ್ ಬೆಳಗಾವಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ವಿಶೇಷತೆ ಅನೇಕ ನೊಂದ ವ್ಯಕ್ತಿಗಳಿಗೆ ತಮಗೆ ಸಾಧ್ಯವಾದ ಸಹಾಯ ಮಾಡಿರುವುದು, ಅನೇಕ ದರೋಡೆ ಪ್ರಕರಣ ಭೇದಿಸಿರುವುದು ಮುಂತಾದ ಅನುಭವವನ್ನು ಹೊಂದಿದ್ದಾರೆ. ಮುಂದಿನದಾಗಿ ಫಕೀರಪ್ಪ ಚನ್ನಬಸಪ್ಪ ದೇವಣ್ಣವರ್ ಜನ. ಮುಂದಿನದಾಗಿ ಶ್ರೀ ಉಮೇಶ್ ದರ್ಯಪ್ಪ ಲಂಗೋಟಿ, ಜನನ 10-6-1988. ಇವರು ನಮ್ಮ ಶಾಲೆಯಲ್ಲಿ 1ರಿಂದ 7ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಪೂರ್ಣಗೊಳಿಸಿ 2009ರಿಂದ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಹುದ್ದೆಯಲ್ಲಿ 16 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಬಿಎ ಪದವಿ ಗಳಿಸಿರುವ ಇವರು ಪ್ರಸ್ತುತ ಜಾಲಹಳ್ಳಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಹಲವಾರು ಅಪರಾಧಿ ಪತ್ತೆ.
ಹಾಗೂ ನನ್ನ ಗುರು ಗುರುಮಾತೆಯರಿಗೆ ಮೊದಲನೆಯದಾಗಿ ಅವರ ಪಾದ ಪದ್ಮಗಳಿಗೆ ನಾನು ನಮಸ್ಕರಿಸುತ್ತೇನೆ. ಎಲ್ಲ ವಿದ್ಯಾರ್ಥಿಗಳಲ್ಲಿ ವಿನಂತಿ, ಎಲ್ಲರೂ ಶಾಂತ ರೀತಿಯಾಗಿ ಕುಳಿತುಕೊಳ್ಳಬೇಕು. ಒಂದು ಹೆಮ್ಮೆಯ ವಿಷಯ, ಇನ್ನೊಂದು ತುಂಬಾ ಸಂತೋಷದ ವಿಷಯ. ನಾನು ಆಲ್ಮೋಸ್ಟ್ ಈ ಊರಿಂದ ಹೋಗಿ ಆಲ್ಮೋಸ್ಟ್ ಒಂದು 20 ವರ್ಷ ಆಯಿತು. 20 ವರ್ಷದ ಮೇಲೂ ನನ್ನ ನೆನಪಿಟ್ಟಿದ್ದಾರೆ ಅಂತಂದ್ರೆ ಇದಕ್ಕಿಂತ ಸೌಭಾಗ್ಯ ನನಗೆ ಹೆಚ್ಚಿಂದಿಲ್ಲ. I am very proud of this moment. ಇನ್ನು ಇಲ್ಲಿ ನಮ್ಮ ಸ್ಕೂಲಲ್ಲಿ ನಮಗೆ ಟೀಚ್ ಮಾಡಿದಂಥ ಶಿಕ್ಷಕರು ಕುರಿ ಸರು ಹಾಗೂ ಸಿಗ್ಗಿ ಟೀಚರು ಇವರೆಲ್ಲ ಇದ್ರು. ಇವರೆಲ್ಲರೂ ನಮ್ಮನ್ನು ಗುರುತಿಸಿ, ಇವರು ನಮ್ಮ ವಿದ್ಯಾರ್ಥಿಗಳು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ ಅಂತ ನಮ್ಮನ್ನು ಗುರುತಿಸಿ, ನಾವು ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ, ಕರ್ನಾಟಕ ರಾಜ್ಯದ ತುಂಬ ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. 20 ವರ್ಷಗಳ ನಂತರ ನಮ್ಮನ್ನು ಗುರುತಿಸಿ ಕಾಂಟ್ಯಾಕ್ಟ್ ಮಾಡಿ, ಮೇಡಮ್ ಸರ್, ಹೀಗೆ ನಮ್ಮ ಶಾಲೆಯಲ್ಲಿ ಈ ರೀತಿ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು 7ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಇದೆ ಅಂತೇಳಿ ಒಂದೇ ಒಂದು ದೂರವಾಣಿ ಕರೆ ಮಾಡಿದ್ರು. ಅವಾಗ ನನಗೆ ಹೆಂಗ ಅನಿಸ್ತಂದ್ರ, ನನಗ ಮಾತೇ ಹೊರಡ್ಲಿಲ್ಲ. ಯಾಕಂತಂದ್ರ 20 ವರ್ಷ ಆದ್ಮೇಲೆ ನಾನು ನೆನಪಿಸ್ಕೊಂಡ್ರಲ್ಲ ಸರು, ಆ ಗಳಿಗೆಯನ್ನ ನಾನು ನೆನೆಸ್ಕೊಂಡ್ರು ಇನ್ನೂ ರೋಮಾಂಚನಕಾರಿ ಆಗುತ್ತೆ. ಯಾಕಂದ್ರ ಒಬ್ಬ ವಿದ್ಯಾರ್ಥಿ, ಆ ಊರಲ್ಲಿ ಕಲಿತು ಹೋಗಿರ್ತಕ್ಕಂಥ ವಿದ್ಯಾರ್ಥಿಗೆ ಅವ್ರು ನೆನಪಿಸ್ಕೊಂಡು ಮರಳಿ ಆ ಸ್ಕೂಲಿಗೆ ಬಂದು ಸನ್ಮಾನಿಸ್ಕೊಳ್ಳುವಂತ ವಿಷಯ ಐತಲ್ಲ, ಅಷ್ಟು ಸಣ್ಣದಲ್ಲ. ಇದಕ್ಕಿಂತ ನನಗಿನ್ನು ಜೀವನದಲ್ಲಿ ಏನು ಇಲ್ಲ. ಇದೇ ನನಗೊಂದು ದೊಡ್ಡ ಸೌಭಾಗ್ಯ. ಇನ್ನೊಂದು ಹೇಳ್ಬೇಕಂತಂದ್ರೆ, ನಮ್ಮನ್ನು ಗುರುತಿಸಿ ಈ ಊರಿನವರು, ಗುರು ಹಿರಿಯರು ನಮ್ಮನ್ನು ಇಲ್ಲಿ ಸನ್ಮಾನ ಮಾಡಕ್ ಕರೆದಿದಾರಲ್ಲ, ಇದು ಒಂದು ಸೌಭಾಗ್ಯ. ನಮ್ಮ ಎಲ್ಲ ಆರಕ್ಷಕರ ಪರವಾಗಿ ನಾನು ಇಲ್ಲಿ ನೆರೆದಿರುವಂತ ಗುರು ಹಿರಿಯರಿಗೆ ಹಾಗೂ ನನ್ನ ಗುರುಮಾತೆಯರಿಗೆ, ಊರಿನ ಗಣ್ಯಮಾನ್ಯರಿಗೆ ನಮ್ಮ ಆರಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಮತ್ತು ಇನ್ನೊಂದು ಹೇಳ್ಬೇಕಂತಂದ್ರೆ, ನಾನು ಕಲಿತಿರುವಂತ ಶಾಲೆ ಇನ್ನೂ ಉತ್ತುಂಗಕ್ಕೇರ್ಲಿ, ಇನ್ನೂ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಊರಿನ ವಿದ್ಯಾರ್ಥಿಗಳು ವಿಜೃಂಭಿಸಲಿ ಅಂತ ನಾನು ಆಶಿಸ್ತೇನೆ. ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ಜೀವನ ಅನ್ನೋದು ತುಂಬಾ ಗೋಲ್ಡನ್ ಲೈಫ್ ಇದ್ದಂಗಿದು. ಇದನ್ನ ಕಳ್ಕೊಂಡ್ರೆ ಮತ್ತೆ ಸಿಗಂಗಿಲ್ಲ. ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ನಿಮ್ಮನ್ನೆಲ್ಲ ನೋಡಿ ಅದು ನನಗೆ ಈಗ ನೆನಪಿಗೆ ಬರ್ತಾ ಇದೆ. ಯಾಕಂದ್ರೆ ಅದನ್ನ ಕಳ್ಕೊಂಡ್ ಬಿಟ್ಟಿವಿ ಈಗ ನಾವು. ಈ ಒಂದು ಬಾಲ್ಯದ ನೆನಪು ಈಗ ಮತ್ತೆ ನಮಗೆ ಸಿಗಂಗಿಲ್ಲ. ಬಟ್ ನೋಡಕ್ ಒಂದು ಅವಕಾಶ ಸಿಕ್ಕತ್ತಲ್ಲ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಸಪೋರ್ಟ್ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳಕ ಇಷ್ಟಪಡ್ತೀನಿ. ಇಲ್ಲಿ ನಾನು ಫಸ್ಟ್ ಸ್ಟ್ಯಾಂಡರ್ಡಿಗೆ ಬಂದಾಗ 82 ಮೆಂಬರ್ಸ್, 82 ಸ್ಟೂಡೆಂಟ್ಸ್ ಇದ್ವಿ ಒಂದು ಕ್ಲಾಸಲ್ಲಿ. ಇವಾಗ ಕೈ ಬೆರಳೆಣಿಕೆಯಷ್ಟು ನನ್ನ ಫ್ರೆಂಡ್ಸ್ ಇದ್ದಾರೆ ಇಲ್ಲಿ. ಬಟ್ ಅವ್ರನ್ನೆಲ್ಲ ನಾನು ಇವಾಗ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಆದ್ರೂ ಇಲ್ಲಿ ನನ್ನ ಫ್ರೆಂಡ್ Mahesh Belawadi sir ಇಲ್ಲೇ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಅದು ಒಂದು ತುಂಬಾ ಹೆಮ್ಮೆ ವಿಷಯ. ಯಾಕಂತಂದ್ರೆ ನಾವು ಕಲಿತಂತ ಸ್ಕೂಲಲ್ಲಿ ನಾವೇ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿದಂತೀವಲ್ಲ, ಅದು ತುಂಬಾ ಹೆಮ್ಮೆ ವಿಷಯ. ಇದು ನನ್ನ ಪರವಾಗಿ, ನನ್ನ ವೈಯಕ್ತಿಕವಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ವಿದ್ಯಾರ್ಥಿಗಳಿಗೆ ಹೇಳ್ಬೇಕಂತಂದ್ರೆ, ನಾವು ಎಷ್ಟು ನಮ್ಮ ಜೀವನವನ್ನ ಸಾಂಸ್ಕೃತಿಕವಾಗಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕಳಿತೀವಲ್ಲ.
ಮಾತಾಕಿ ಚಾಮುಂಡಿ ಮಂದಲ್ಲಿ ಒದರೇನೆ.